ನಿಮ್ಗೋಸ್ಕರ ತಂದಿಟ್ಟಿರೋದು. ನಾಲ್ಕೂವರೆ ಲಕ್ಷ ಕೊಡ್ತೀನಿ. Four lakh fifty thousand payment, zero down payment ಸಿಗಕ್ಕೆ ಚಾನ್ಸಸ್ ಇದೆ. ನಮ್ಗೆ ಮೀಟರ್ ಐತೆ, ಅದಕ್ಕೆ ಮೀಟರ್ ಹಂಗೆ ಇಟ್ಟಿರೋದು. ನೋಡ್ಕೊಂಡ್ರ? ವರ್ನಾ ಫ್ಲೂಯಿಡಿಕ್ ಅಣ್ಣ, ನಿಮ್ಗೋಸ್ಕರ ತಂದಿಟ್ಟಿರೋದು. ಪೆಟ್ರೋಲ್ ಗಾಡಿ, mag wheel, air bag, A B S ಎಲ್ಲ ಬರುತ್ತೆ. ಗ್ರೇ ಕಲರ್, ಆನೆ ಮರಿ ಹೆಂಗ್ ನಿಂತೈತೆ ನೋಡ್ರಿ. ಮನೆ ಮುಂದೆ ಗಾಡಿ ಒಂದ್ ಇದ್ರೆ ಒಂದ್ ವ್ಯಾಲ್ಯೂನೇ ಬೇರೆ ಬಂದ್ಬಿಡುತ್ತೆ. ಅದು ಒಳ್ಳೆ ಗಾಡಿ ಬೇಕಾ? G S car world right place ಅಂತೀನಿ. ನೋಡ್ಕೊಳ್ಳಿ ಗಾಡಿ ಹೆಂಗಿದೆ ಅಂತ. ನಮ್ಮ ಶೋರೂಮ್ ಹೆಸರು ಜಿ ಎಸ್ ಕಾರ್ ವರ್ಲ್ಡ್, ನನ್ನ ಹೆಸರು ಜುನೇದ್ ಅಂತ. ನಮ್ದು ಶೋರೂಮ್ ಇರೋದು ಬನ್ನೇರುಘಟ್ಟ ಮೇನ್ ರೋಡ್, ಅರಕೆರೆ ಸಿಗ್ನಲ್ ಹತ್ರ ಇರೋದು. ಪ್ರೈಮ್ ಟೆಕ್ ಪಾರ್ಕ್ ಆಪೋಸಿಟ್ ಹೊಸ ಶೋರೂಮ್ ಓಪನ್ ಆಗಿರೋದು. ತೋರ್ಸಪ್ಪ ಒಂದ್ ಶೋರೂಮ್ ಒಂದ್ ಗ್ಲೈನ್ಸ್. ವರ್ನಾ ಫ್ಲೂಯಿಡಿಕ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಗಾಡಿ ಮಿಸ್ ಮಾಡಕ್ ಹೋಗ್ಬೇಡಿ. ಒಂದು ಒಳ್ಳೆ ಲಕ್ಸುರಿ ಗಾಡಿ ಬಜೆಟ್ ಅಲ್ಲಿ ಕೊಡ್ತೀನಿ. ಫಸ್ಟ್ ಕ್ವಾಲಿಟಿ ಕೊಡ್ತೀನಿ, ಆಮೇಲೆ ಕೊಡೋದು. ಗಾಡಿ ತಗೋಬಿಟ್ರೆ ಸರ್ವಿಸ್ ಮಾಡಕ್ಕೆ ಒಂದ್ ವರ್ಷ ಆದ್ಮೇಲೆ ಹೋಗ್ಬೇಕು, ಒಂದ್ ವರ್ಷ ಆದ್ಮೇಲೆ ಹೋಗ್ಬೇಕು. ಬರೀ ಪೆಟ್ರೋಲ್ ಹಾಕೊಂಡು ಓಡ್ತಾ ಇರ್ಬೇಕು. ಆ ತರ ಗಾಡಿ ಕೊಡ್ತೀನಿ ಇವತ್ತು. ಬನ್ನಿ ಅಣ್ಣ, ಮಾರ್ಕೆಟ್ ಇವಾಗ ಶಾಕ್ ಹಾಕ್ಬಿಡ್ಬೇಕು, ಆ ತರ ಗಾಡಿ ಕೊಡ್ತೀನಿ. ಎರಡ್ ಸಾವಿರದ ಹದಿಮೂರು ಮಾಡಲ್ ವರ್ನಾ ಫ್ಲೂಯಿಡಿಕ್, ನಾಲ್ಕು ಏರ್ ಬ್ಯಾಗ್ ಇದೆ, power steering, power window, A C system, leather seat ಇದೆ. ಎ ಸಿ ತುಂಬಾ ಚಿಲ್ಡ್ ಐತೆ. ಬ್ಲಾಂಕೆಟ್ ತಗೊಂಡ್ ಹೋಗ್ಬೇಕು, ಜಾಕೆಟ್ ಗಿಕೆಟ್ ಪುಲೋವರ್ ಅಲ್ಲ, ಬ್ಲಾಂಕೆಟ್ ತಗೊಂಡ್ ಹೋಗ್ಬೇಕು, ಆ ತರ ಚಿಲ್ಡ್ ಇದೆ ಎ ಸಿ. ಎರಡ್ ಸಾವಿರದ ಹದಿಮೂರು ಮಾಡಲು, ಸೆಕೆಂಡ್ ಓನರು. ನೋಡಿ ಹೆಂಗೈತೆ ಅಂತ ಗಾಡಿ. ಎಪ್ಪತ್ತು ಸಾವಿರ ಏನು ಚಿಲ್ಲರೆ ಓಡೈತೆ, ಅದು ಓಡಿರೋದು ರೆಕಾರ್ಡೆಡ್. ನಾವು ಮೀಟರ್ ಟ್ಯಾಂಪರಿಂಗ್ ಏನು ಕಡಕ್ಕು ಮಾಡಲ್ಲ. ನಮ್ಗೆ ಮೀಟರ್ ಐತೆ ಅಣ್ಣ, ನಮ್ಗೆ ಮೀಟರ್ ಐತೆ, ಅದಕ್ಕೆ ಮೀಟರ್ ಹಂಗೆ ಇಟ್ಟಿರೋದು. ಗಾಡಿ ನೋಡಿ ಅಣ್ಣ ಹೆಂಗೈತೆ, ಮನೆಗೆ ತಗೊಂಡೋದ್ರೆ ಖುಷಿ ಆಗ್ಬಿಡ್ತಾರೆ ಎಲ್ಲರೂ. ಒಂದು ಶೋರೂಮ್ ಗಾಡಿ ತಗೋತೀರಲ್ಲ, ಬ್ರ್ಯಾಂಡ್ ನ್ಯೂ ಆ ಕಂಡೀಷನ್ ಇರೋದು. ಏನ್ ಸಿಂಗಲ್ ಖರ್ಚಿಲ್ಲ, ಒಂದ್ ಸಿಂಗಲ್ ಸ್ಕ್ರಾಚ್ ಇಲ್ಲ, hundred percent accident free certified ಗಾಡಿ. ಆಲ್ ಓವರ್ ಕರ್ನಾಟಕ ಲೋನ್ ಮಾಡ್ಕೊಡ್ತೀವಿ. ನಿಮ್ ಪ್ರೊಫೈಲ್ ಚೆನ್ನಾಗಿದ್ರೆ ಪೂರ್ತಿ ಲೋನ್ ಆಗ್ಬಿಡುತ್ತೆ. ಕೇಳ್ಕೊಳ್ಳಿ, ನಾನು ಮಾಡ್ಕೊಡ್ತೀನಿ, ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ. ನಿಮ್ ಪ್ರೊಫೈಲು, ನಿಮ್ ಡಾಕ್ಯುಮೆಂಟ್, ನಿಮ್ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ down payment, zero down payment ಸಿಗಕ್ಕೆ ಚಾನ್ಸಸ್ ಇದೆ. ನಾನು ಮಾಡಿ ಕೊಡ್ತೀನಿ, ಅದು ಒಂದ್ ದಿವಸದಲ್ಲಿ ಮಾಡಿ ಕೊಡ್ತೀನಿ. ಎರಡ್ ಸಾವಿರದ ಹದಿಮೂರು ಮಾಡಲು ಪೆಟ್ರೋಲ್ ವೆಹಿಕಲ್ ಮಾರುತಿ ಇದು ಹ್ಯುಂಡೈ ವರ್ನಾ ಫ್ಲೂಯಿಡಿಕ್ ಎಸ್ ಎಕ್ಸ್, ಎರಡು ಏರ್ ಬ್ಯಾಗ್ ಬರುತ್ತೆ, ಪೆಟ್ರೋಲ್ ಗಾಡಿ, ಸೆಕೆಂಡ್ ಓನರ್, ಎಪ್ಪತ್ತು ಸಾವಿರ ಹೊಡೈತೆ. ಎಷ್ಟಾಗ್ ಬೇಕಣ್ಣ? ನಾಲ್ಕೂವರೆ ಲಕ್ಷ ಕೊಡ್ತೀನಿ, ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಕೊಡ್ತೀನಿ. ಎಷ್ಟಾಗತ್ತೆ ಬೇಗ ಬನ್ನಿ, ಗಾಡಿ ತಗೊಂಡೋಗಿ.